ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನಾನಂತರೂ ಆರಾಮದೇನು ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅನ್ಕೊಳಕತ್ತೀನಿ. ಸಾತ್ವಿಕಂದ ಬರ್ಡೇ ದಿನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದ್ವು. ಸೊ ಆ ಕ್ಲಿಪ್ಪಿಂಗ್ಸ್ನ ನಾನು ಈ ವ್ಲಾಗ್ ಒಳಗೆ ಹಾಕ್ಲಿಕತ್ತೀನಿ. ಇದು ಅವ್ನ ಸ್ಕೂಲ್ ಒಳಗೆ ಅವನಿಗೆ ಬರ್ಡೇ ವಿಶಸ್ ಕಾರ್ಡ್ ಕೊಟ್ಟು ಕಳ್ಸಿದ್ರೆ ನೋಡಿ. ಹಾಗ ನಮ್ಮ ಪದ್ದು ಅಂಟಿ ನನ್ನ ಚಾನಲ್ ಬಗ್ಗೆ ಮಾತಾಡ್ಯಾರ, ಕೇಳ್ರಿ.
ಎಲ್ಲರೂ ಆಗಲೇ ಈಗ ಚಾನಲ್ ನೋಡಾಕತ್ತೀರ ಅನ್ಕೊಂಡೇನಿ. ನನ್ನ ಮಗಳ ಆಗ್ಬೇಕು, ತಮ್ಮನ ಮಿಸ್ಸಸ್ ಮಗಳನ. ಸೊ ಒಂದು ಹೊಸ ಪ್ರಯತ್ನ ಸ್ಟಾರ್ಟ್ ಮಾಡ್ಯಾಳ ಆಕಿನೂ. ನನಗೆ ಹೆಂಗೆ ಬೆಂಬಲ ಕೊಟ್ಟಿರಿ, ಸಪೋರ್ಟ್ ಕೊಟ್ಟಿರಿ, ಪ್ರೀತಿ ಕೊಟ್ಟಿರಿ, ಆಕಿ ಚಾನಲ್ಗೂ ಅದೇ ರೀತಿ ಪ್ರೀತಿಯನ್ನು ಕೊಡ್ರಿ, ಸಪೋರ್ಟ್ ಕೊಡ್ರಿ. ಏನೋ ಒಂದು ಅನ್ಕೊಂಡಾಳ, ಆಕಿಗೆ ಸಾಥ್ ಕೊಡ್ರಿ. ಎಲ್ಲರೂ ತಪ್ಪದ ಡೈಲಿ ವಿಡಿಯೋನ ನೋಡ್ರಿ, ಹಾಗೇನ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ತನು ಇದ್ದಾಳೆ ನೋಡ್ರಿ ಹಿಂದೆ.
ತನು, ಹಾಯ್.
ಆಕಿ ನಿನ್ಕಿಂತ ಸೀನಿಯರ್ ಯೂಟ್ಯೂಬ್ದಾಗ.
ಹೌದಾ? <laughs> ಮೊದಲೇ ಎಲ್ಲ ವಿಡಿಯೋಸ್ನಾಗ ಇರ್ತಾಳೆ.
ನನ್ನ ವ್ಯೂವರ್ಸ್ ಎಲ್ಲ ಯೂಟ್ಯೂಬ್ದಾಗ ದೊಡ್ಡ ತನು ಅಂತ.
ನಿಜ, ಊಟದಾಗಿಂದ ಹೆಸರು ಹಿಡಿದಿಂದ ಎಲ್ಲದಾಗಿಂದ ಮೊದಲ್. ಕೇಳಿದ್ರಲ್ಲ, ಅವರು ನಮ್ಮ ಅಂಟಿಯವರು, ನಮ್ಮ ಮನೆಯವರ ಸಿಸ್ಟರ್. ನನ್ನ ಚಾನಲ್ ಬಗ್ಗೆ ಅವ್ರ ಒಪಿನಿಯನ್ ಹೇಳಿದ್ರು. ಅವ್ರದ್ದು ಒಂದು ಚಾನಲ್ ಐತ್ರಿ, ಪದ್ಮಾ ವ್ಲಾಗ್ಸ್ ಅಂತಂದು. ಅವ್ರ ಚಾನಲ್ಗೂ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡಿರಿ. ಈ ಗಿಫ್ಟ್ ನೋಡ್ತಿರ್ಬೋದು. ಈ ಗಿಫ್ಟ್ನ ನಮ್ಮ ಭವಾನಿ ಮತ್ತು ಅವರ ಸಾತ್ವಿಕ್ ಅವ್ರ ಅಮ್ಮ ಇಬ್ಬರು ಸೇರಿ ನಮ್ಮ ಸಾತ್ವಿಕನ ಬರ್ಡೇಗೆ ಗಿಫ್ಟ್ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟೈತೆ ನಮ್ಮ ಸಾತ್ವಿಕ್ಗೆ. ಕೊಟ್ಟ ತಕ್ಷಣ ನಾವು ಓಪನ್ ಮಾಡಿ ಅದ್ರೊಳಗೆ ಜ್ಯೂಸ್ ಹಾಕೊಂಡು ಕುಡಿತೇನಂತಂದು ನಿಂತ್ಬಿಟ್ಟಿದ್ದೆ. ನಾವೆಲ್ಲ ಹೇಳಿ ಮತ್ತೆ ತಿಳಿಸಿದ ಮೇಲೆ ಸುಮ್ಮನೆ ಸುಕೇಶ್ನ ಗಿಡ ಕೊಟ್ಟಾನ. <laughs> ನೋಡ್ತಿರ್ಬೋದು ನೀವು, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಇನ್ನು ಎಲ್ಲ ಬರ್ತಡೇ ಮುಗಿಸಿ, ಊಟ ಮುಗಿಸಿ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಲಿಕತ್ತಿದ್ರು. ನಮ್ಮ ಪದ್ದು ಅಂಟಿ ಬರೋ ಟೈಮಿಗೆ ನಮ್ಮ ಮಾವರಿಗೆ ಬರೋದಿಲ್ಲ ಅಂತಂದು ಹೇಳಿಬಿಟ್ಟಿದ್ರು. ಸೊ ನಮ್ಮ ಮಾವರ್ ಗಾಬರಿ ಆಗಿದ್ರು. ಅದನ್ನು ಮಾತೆಲ್ಲ ಇಲ್ಲಿ ಮಾತಾಡ್ಕೋತ ನಾವು ಚಾಷ್ಟಿ ಮಾಡ್ಲಿಕತ್ತಿದ್ವಿ. ನೋಡ್ತಿರ್ಬೋದು ನೀವು, ಎಲ್ಲರೂ ಮನೆಗೆ ಹೋಗಕ್ಕೆ ರೆಡಿ ಆಗ್ಲಿಕತ್ತಾರ. ನಮ್ಮ ಕಾವು ತನೂ ಹೊಂಟಾರ. ನಮ್ಮ ಕಾವು ನೋಡ್ರಿ, ಆಲ್ the best ಅಕ್ಕ ಅಂತಂದು ಹೇಳಿ ಮನೆಗೆ ಹೊರಡ್ಲಿಕತ್ತಾರ. ಸೊ ನಮ್ಮ ಮನೆ ಮತ್ತೆ ಫುಲ್ ಖಾಲಿ ಖಾಲಿ ಅನ್ನಿಸ್ಲಿಕತ್ತೈತಿ. <laughs> ಅವತ್ತಿನ ಬ್ಲಾಗ್ ನಾನು ಅಲ್ಲೇ ಮುಗಿಸಿ ನೆಕ್ಸ್ಟ್ ಡೇ ನಿಮಗೆ ತೋರಿಸ್ಲಿಕತ್ತೀನಿ. ಇದು ನಾ ಡ್ಯೂಟಿಗೆ ಹೋಗೋ ಮುಂದೆ ಮಸ್ತ್ ಅಂದ್ರೆ ಮಸ್ತ್ ವ್ಯೂ ಇತ್ತು. ನನ್ನ ಹಸ್ಬೆಂಡ್ದು ಇವತ್ತು ಕೆಲಸ ಆ ಕಡೆನೇ ಇತ್ತು. ಸೊ ನಾನು ಡ್ರಾಪ್ ಮಾಡ್ತೇನೆ ಬಾ ನಿನಗೆ ಅಂತ ಹೇಳಿ ಕರ್ಕೊಂಡು ಹೊಂಟಿದ್ರು. ಸೊ ದಾರಿ ಒಳಗೆ ಹೋಗುವಾಗ ಫುಲ್ ಮಂಜು ಬಿದ್ದಿತ್ತು, ಥಂಡಿ ಥಂಡಿ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ಒಂದು ಸ್ವಲ್ಪ ಇದು ಕ್ಲಿಪ್ಪಿಂಗ್ಸ್ ತೊಗೊಂಡ್ರಾಯ್ತು ಅಂತಂದು ನಾನು ಅಲ್ಲಿ ಫೋನ್ ತೆಗೆದು ನಿಮಗೆ ತೋರಿಸ್ಲಿಕ್ಕೆ ಅಂತಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗ್ದೇನಿ. ನೋಡ್ರಿ, ಹೆಂಗೆ ಅನ್ನಿಸ್ತೈತಿ ಹೇಳ್ರಿ. ನೋಡ್ತಿರ್ಬೋದು ನೀವು, ಥಂಡಿ ಒಳಗೆ ಸಿಕ್ಕಾಪಟ್ಟೆ ಮಂಜು. ಅರೌಂಡ್ ಇದು 9 ಓ ಕ್ಲಾಕ್ ಆದ್ರೂ ಅಷ್ಟು ಚಳಿ ಇತ್ತು ನೋಡ್ರಿ. ನಮ್ಮ ಹುಬ್ಳಿ ಧಾರವಾಡ ಭಾಳ ಅಂದ್ರೆ ಭಾಳ ಥಂಡಿ ಆಗ್ತೈತ್ರಿ. ಮಂಜು ಬಿದ್ದುಬಿಟ್ಟಿತ್ತು ಅವತ್ತು ಸಿಕ್ಕಾಪಟ್ಟೆ, 9 ಗಂಟೆ ಆದ್ರೂ. ನೋಡ್ತಿರ್ಬೋದು, ಚಿಗ್ರಿ ಬಸ್ಗಳು ಅಡ್ಡಾಡುವಂತಹ ರೋಡ್ಗಳು ಯಾವ ರೀತಿ ಕಾಣ್ಲಿಕತ್ತಾವಂತಂದು ನಿಮಗೆ. ಹಂಗೆ ಅಲ್ಲೇ ಡೆಂಟಲ್ಲು ಎಲ್ಲ ಏನೇನು ಸಾಧ್ಯತೆ ಅದನ್ನೆಲ್ಲ ಶೂಟ್ ಮಾಡಿ ನಾನು ನಿಮಗೆ ತೋರಿಸ್ಲಿಕತ್ತೇನಿ. ನೋಡ್ರಿ, ದಾರಿ ಒಳಗೆ ಹೆಂಗೈತಿ.
ಇದು ನಾ ಸಂಡೇ ವ್ಲಾಗ್ನ ನಿಮಗೆ ಸ್ಟಾರ್ಟ್ ಮಾಡೇನಿ ನೋಡ್ರಿ.
ಆಮೇಲೆ ತೆಗದಿರಿ ಎಷ್ಟು ಹಿಂಗೆ ಹತ್ತಿ ಹಿಂಗೆ ಬರ್ತೈತಿ,
ತಂದೆ ಮಕ್ಕಳದ ಏನೋ
ಸಾನಾ, ಏ ಸಾನಾ,
ಮ್ಯಾಲೆ ಹಿಂಗೆ ತೆಗದು ಬರ್ತೈತಿ.
ಡಿಸ್ಕಷನ್ ನಡ್ದೈತಿ, ಎಷ್ಟು ಡೀಪಾಗಿ ಅದ್ರ ಬಗ್ಗೆ ತಿಳ್ಕೊಳಕತ್ತಾರ ಅಂತಂದು ನೋಡ್ರಿ.
ಏನ ಈ ತೆಗೆದ್ರೆ ಹಿಂಗೆ ಎಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ, ತೆಗೆದ್ರೆ ಇಲ್ಲಿ ಮತ್ತೆ ತೆಗೆದು ಬರ್ತೈತಿ. ಏನೇ ಕೆಳಗೆ ಮ್ಯಾಟ್ ಹಾಕೋದು, ಏನೇ ಇಲ್ಲಿ ಜೋಕಾಲಿ ನಡು ಜೋಕಾಲಿ ಹಾಕಿ ಜೋಕಾಲಿ ಏನ
ಖರೆ ಎಲ್ಲ ಖರೆ.
ಕೇಳಿ ನಿಮ್ಮ ಪಪ್ಪ ನಲ್ಲೇ ಕೇಳು ನಿಧಾನ.
ಮತ್ತೆ ನೋಡಿಲ್ಲ. ಇದೇ ಸ್ಟೇರ್ಕೇಸ್. ಇದು ಇನ್ನೊಂದು ಡೋರ್ ಬರ್ತೈತಿ ಹಿಂಗೆ ಕಡಿಲೆ ವಾಲ್ ಕಟ್ತಾರೆ ಹಿಂಗೆ ಇಷ್ಟು. ಈ ಮೇಲೆ ಕಡಿಗೆ ಹಾಕಿ ಹಿಂಗೆ ಬಿಡುತ್ತಾರೆ. ಇಲ್ಲಿ ಡೋರ್ ಹಿಂಗೆ ಹೊರಗೆ ಬಂದು ಮೇಲೆ ಹತ್ತುದು. ಇದ್ರ ಮೇಲೂ ಸದ್ಯಕ್ಕೆ ಒಂದು ಹಿಂಗೆ.
ಹೊರಗಿಂದೆಲ್ಲ ನಂದು ಒಟ್ಟು. ಏ ನಂದು ಇಲ್ಲ.
ಈಗ ಇಲ್ಲ ಇಲ್ಲ, ಇವೆರಡು ರೂಮು, ಇಲ್ಲಿ ಎರಡು ರೂಮ್ ಬರ್ತಾವೆ.
ಮಮ್ಮಿ.
ಈಗ ಒಂದು ಸಾತೊಂದು ಸಾನ್ವಿದು ರೂಮು.
ನಾ ಕಡೆ.
ಹಾಂ, ಅಲ್ಲೇ ಈತ ಮುಂದಿಂದ ಇದ್ರ ಅಜ್ಜಂದು ಅಮ್ಮಂದು, ಅಜ್ಜಂದು ಅಮ್ಮಂದು.
ಮತ್ ನೀವು?
ಹಾಂ, ನಂದು ಬೆಡ್ರೂಮ್ ಇದು ನಂದು. ನಿಮ್ಮ ಮಮ್ಮಿದಂತೂ ಆಕಿ ಅಲ್ಲಿ ಅಡುಗೆ ಮನ್ಯಾಗ. ಏನು ಓಕೆ ಡನ್. ಹಾಂ, ಹ್ಞೂ
ಹೌದಾ?
ಕರೆ.
ಕೇಳಿ ನಿಮ್ಮ ಪಪ್ಪನ ಕೇಳಿ, ಅಲ್ಲೇ ಕೇಳಿ ನಿಮ್ಮ ಪಪ್ಪ.
ಹ್ಞೂ ಡನ್ ಅಂದ್ರೆ ಹಿಂಗೆ thanks ಕೊಡು, ಫಿನಿಶ್ ಮಾಡು ಬಾ.
ನೀನ.
ಹ್ಞೂ, ಕೈ ಕರೆಕ್ಟ್ ಐತಿ. ಎಸ್, ಹಿಂಗೆ ಮಾಡು. ಹ್ಞೂ, ನೆಕ್ಸ್ಟ್ ಫೆಬ್ರವರಿ ಫಸ್ಟ್ ವೀಕ್ನಾಗ ಅಂದ್ರೆ ನಿಮ್ಮ ರೂಮ್ ರೆಡಿ ಆಕೈತಿ. So get ready and get ಏ ಸೀರಿಯಸ್ಲಿ
ನೀ ಕರೆ ನೀ ಕರೆ ನಂಗ.
ನಿಜ ಸಾನಾ ಇವತ್ತು ಬೆಳಿಗ್ಗೆ ಬಂದಿದ್ರು.
100% ನಿಜ.
ಏ ನೀನು ಬಂದಿದ್ವೆ ನೀನ್ ನೀನ್ ಬಂದಿಲ್ಲ.
ಹ್ಞೂ ಹ್ಞೂ ನಿಂದು ರೂಮು ಅಕ್ಕಂದು ಇಲ್ಲೇ.
ಏ
ಹಾಂ, ನೀನು ಓಕೆ ಇದೆ.
ನಾವು
ನಾನು ಅಲ್ಲೇ.
ಹಾಂ ಹಾಂ,
ನೈಟ್ ಮಲ್ಕೊಂಡು ಬಂದು ಇದೆಲ್ಲ ಮೇನ್ ಡೋರ್ ಬಂದ್ ಮಾಡಿ ನಾವು ಒಳಗೆ ಮಲ್ಕೋತೇವಿ, ನೀವಿಬ್ರು ಇಲ್ಲೇ ಮಲ್ಕೊಳ್ಳೋದು.
ಇಲ್ಲಿ ಓಕೆ ಬಿಡಿ. ಹ್ಞೂ, ಇಬ್ಬರು. ಹ್ಞೂ ಹ್ಞೂ ಡನ್. ಫೆಬ್ರವರಿ ಫಸ್ಟ್ ವೀಕ್.
ಹಾ ಭವನ ವಿಂಡೋ ಕೈ ಬಿಡು, ಕೈ ಬಿಡು, ಹಿಡ್ಕೊ.
ಹಾಂ, ಹ್ಞೂ ಅದು ಸರಿ.
ಇವ ಸುಗ್ಗು.
ಬರಲ್ಲ.
ಹ್ಞೂ,
ಉಡಿ ಉಡಿದಾಯ್ ಉಡಿ ಉಡಿದಾಯ್ ಪತಂಗ ಪತಂಗ ಉಡಿ ಉಡಿದಾಯ್ ಉಡಿ ಉಡಿದಾಯ್ ಉಡಿ ಉಡಿದಾಯ್.
ಅಷ್ಟೇ ಬಾ.
ಸಾಕು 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 ಸಾಕು.
ನಂಗು ಮಾಡು.
ಸಾತ್ವಿಕ್ ನೋಡ ಹೆಂಗೆ ತಿರುತ್ತಾನ.
ನಂಗೆ
ಈ ಕಡೆ ಬರ್ರಿ.
ಉಡಿ ಉಡಿದಾಯ್ ಉಡಿ ಉಡಿದಾಯ್
ಹೌದು.
ಸರಿ ಸಾತ್ವಿಕ್,
ಉಡಿ ಉಡಿ ಸಾಕ. ನಂಗೆ ನಂಗೆ ನಾ ತಿರುಗಿಸ್ತೇನೆ. ಬಾಯ್ ಬಾಯ್. ಅವನ್ ಬೇಡ, ಒಂದ್ಸಲ ಸರಿ.
ಸಾಕು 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 ಸಾಕು.
ಹ್ಞೂ
ಮುನಿಗಳು ಸೇವಕನಾದ ನನ್ನ ಮೇಲೆ ಪರಮ ಅನುಗ್ರಹ ಮಾಡಿದರು. ನಾನು ಅವರ ಅನುಮತಿ ಪಡೆದು ಅವರ ಅಡಿಗೆ ಪಾತ್ರೆಯಲ್ಲಿ ಅಂಟಿಕೊಂಡಿದ್ದ ಪಾಕಶೇಷವನ್ನು ಪ್ರಸಾದವೆಂದು ಭಾವಿಸಿ ದಿನಕ್ಕೆ ಒಂದು ಬಾರಿ ಮಾತ್ರ ಸೇವಿಸುತ್ತಿದ್ದೆ. ಅದರಿಂದ ನನ್ನ ಪಾಪಗಳೆಲ್ಲವೂ ತೊಳೆದು ಹೋದವು. ಹೀಗೆ ಅವರ ಸೇವೆ ಮಾಡುತ್ತಾ ಮಾಡುತ್ತಾ ನನ್ನ ಹೃದಯವು ಶುದ್ಧವಾಗಿ ಆ ಯೋಗಿಗಳು ಹೇಗೆ ಭಜನೆ ಪೂಜೆ ಮಾಡುತ್ತಿದ್ದರು ಅದರಲ್ಲಿ ನನಗೂ ಅಭಿರುಚಿ ಉಂಟಾಯಿತು. ವ್ಯಾಸ ಮಹರ್ಷಿಗಳೇ, ಆ ಸತ್ಸಂಗದಲ್ಲಿ ಲೀಲಾಗಾನ ಪರಾಯಣರಾದ ಮಹಾತ್ಮರ ಅನುಗ್ರಹದಿಂದ ಪ್ರತಿದಿನವೂ ನಾನು ಶ್ರೀಕೃಷ್ಣನ ಮನೋಹರ ಕಥೆಗಳನ್ನು ಕೇಳುತ್ತಿದ್ದೆ. ಶ್ರದ್ಧಾಪೂರ್ವಕ ಒಂದೊಂದು ಪದವನ್ನು ಶ್ರವಣಿಸುತ್ತಾ ಇರುವಾಗ ಪ್ರಿಯ ಕೀರ್ತಿ ಉಳ್ಳ ಸ್ತೋತ್ರ ಪ್ರಿಯನಾದ ಭಗವಂತನಿಂದ ನನಗೆ ಅಭಿರುಚಿ ಉಂಟಾಯಿತು. ಹೀಗೆ ಆ ಮಹಾನುಭಾವರ ಸತ್ಸಂಗದಿಂದ ನನಗೆ ಅದ್ಭುತ ಲಾಭವಾಯಿತು, ಅದ್ಭುತ ಲಾಭ. ಇದೆಲ್ಲವೂ ಆ ಮಹಾತ್ಮರ ಅಸೀಮ ಕೃಪೆ ಎಂದೇ ನಾನು ಭಾವಿಸುತ್ತೇನೆ. ಮಹಾಮುನಿ ಭಗವಂತನಲ್ಲಿ ಅಭಿರುಚಿ ಉಂಟಾದಾಗ ಆ ಮನೋಹರ ಕೀರ್ತಿಯುಳ್ಳ ಪ್ರಭುವಿನಲ್ಲಿ ನನ್ನ ಬುದ್ಧಿಯು ನಿಶ್ಚಲವಾಗಿ ನೆಲೆಸಿತು. ಆ ಬುದ್ಧಿಯಿಂದ ನಾನು ಈ ಸದಾತ್ಮಕವಾದ ಜಗತ್ತೆಲ್ಲವೂ ಪರಬ್ರಹ್ಮ ಸ್ವರೂಪಿ ನನ್ನ ಆತ್ಮಲ್ಲಿ ಮಾಯೆಯಿಂದ ಕಲ್ಪಿತವಾಗಿರುವಂತೆ ನೋಡತೊಡಗಿದೆನು. ಹೀಗೆ ಶರದೃತು ಮತ್ತು ವರ್ಷಾ ಋತುವಿನ 4 ತಿಂಗಳ ಅವಧಿಯಲ್ಲಿ ಪ್ರತಿದಿನವೂ 3 ಹೊತ್ತು ಆ ಮಹಾತ್ಮರ ಮುನಿಗಳು ಶ್ರೀಹರಿಯ ನಿರ್ಮಲವಾದ ಕೀರ್ತಿಯನ್ನು ಸಂಕೀರ್ತನೆ ಮಾಡುತ್ತಿದ್ದರು. ಪ್ರೇಮದಿಂದ ಪ್ರತಿಯೊಂದು ಮಾತನ್ನು ಕೇಳುತ್ತಿದ್ದ ನನ್ನ ಹೃದಯದಲ್ಲಿ ರಜೋಗುಣ ತಮೋಗುಣವನ್ನು ನಾಶ ಮಾಡುವಂಥ ಭಕ್ತಿಯು ಉದಯಿಸಿತು. ನಾನು ಆ ಯೋಗಿಗಳಲ್ಲಿ ಅತ್ಯಂತ ಅನುರಕ್ತನಾಗಿದ್ದೇನು, ವಿನಯಶೀಲಿಯಾಗಿದ್ದೇನು. ಅವರ ಸೇವೆಯಿಂದ ನನ್ನ ಪಾಪಗಳೆಲ್ಲವೂ ನಾಶ ಹೊಂದಿದವು. ನನ್ನ ಹೃದಯದಲ್ಲಿ ಶ್ರದ್ಧೆಯು, ಇಂದ್ರಿಯಗಳಲ್ಲಿ ಸಂಯಮವೂ ಇದ್ದು, ಶರೀರ ವಾಣಿ ಮನಸ್ಸುಗಳಿಂದ ನಾನು ಅವರ ಆಜ್ಞಾಧಾರಿಯಾಗಿದ್ದೆ. ಆ ದೀನವತ್ಸಲರಾದ ಮಹಾತ್ಮರು ಅಲ್ಲಿಂದ ಹೊರಡುವ ಸ್ವಯಂ ಭಗವಂತನೇ ತನ್ನ ಶ್ರೀಮುಖದಿಂದ ಉಪದೇಶ ಮಾಡಿದ್ದ ರಹಸ್ಯವಾದ ಜ್ಞಾನವನ್ನು ನನಗೆ ಪರಮ ಕೃಪೆಯಿಂದ ಉಪದೇಶಿಸಿದರು. ಆ ಉಪದೇಶದಿಂದಲೇ ಜಗತ್ತಿನ ನಿರ್ಮಾತೃವಾದ ಭಗವಾನ್ ಶ್ರೀಕೃಷ್ಣನ ಮಾಯೆಯ ಪ್ರಭಾವವನ್ನು ನಾನು ಅರಿಯುವಂತಾಯಿತು. ಅದನ್ನು ಅರಿತರೆ ಅವನ ಪರಮಪದದ ಪ್ರಾಪ್ತಿಯ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮಾವರು ಭಾಗವತ ಪುಸ್ತಕನ ಓದ್ತಾ ಇದ್ದಾರೆ ಮತ್ತು ನಮ್ಮ ಅತ್ತೆಯವರು ಹರಿಪಾಠ ಓದ್ಲಿಕತ್ತಾರ. ನಮ್ಮ ಮನೆಯೊಳಗೆ ಈ ಪದ್ಧತಿ ಭಾಳ ಹಿಂದಿಂದನೂ ರೂಢಿ ಐತ್ರಿ. ನಮ್ಮ ಮಾವಾರ ಅಷ್ಟು ಚಂದ ಭಾಗವತ ಓದ್ತಾರೆ, ಕೇಳೋಕೆ ಮನ್ಸಾಗ್ತೈತಿ.
ನೋಡ್ತಿರ್ಬೋದು ನೀವು ಇಬ್ಬರು ಎಷ್ಟು ಇದು ಅದಾರ, ಬ್ಯುಸಿ ಅದಾರ ಅಂತಂದು. ಇದು ನಾನು ನಿಮ್ಗೆ ಸಂಡೇ ವ್ಲಾಗ್ ತೋರಿಸ್ಲಿಕತ್ತೇನಿ. ಸಂಡೇ ದಿನ ನಾವು ಮನೆಯೊಳಗಿದ್ವಲ್ಲ, ಸೊ ಅವರು ಎಲ್ಲರೂ ಅವ್ರವ್ರ ಕೆಲಸದೊಳಗೆ ಬ್ಯುಸಿ ಇದ್ದರು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡ್ರಿ, ಇನ್ನೂ ಸಂಡೇ ನಾವು ಯಾವ ರೀತಿ ಮುಂದೆ ಕಳಿತೇವಿ ಅಂತಂದು ನೋಡೋಣ. ಏನೇನಾಗ್ತೈತಿ ಇವತ್ತಿನ ದಿನ ಆಗೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನನ್ನ ಚಾನಲ್ನ, ತಪ್ಪದೆ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ಬ್ಲಾಗ್ನೊಳಗೆ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನದನ್ನು ನೀವು ಕೇಳ್ರಿ, ಆನಂದ ಪಡ್ರಿ ಅಂತಂದು ಹೇಳ್ತೇನೆ. ಇವತ್ತಿನ ಬ್ಲಾಗ್ ಒಳಗೆ ಭಾಳ ಸಂಡೇ ದಿನದ ಇದು ಬ್ಲಾಗ್. ಇವತ್ತಿನ ಬ್ಲಾಗ್ ಒಳಗೆ ನಿಮ್ಗೆ ಭಾಳ ವೆರೈಟಿ ವೆರೈಟಿ ಸಿಗ್ತೈತಿ ನೋಡಾಕ, ನೋಡ್ರಿ. ಮತ್ತು ಮಧ್ಯಾಹ್ನದ ಊಟಕ್ಕೆ ಸಜ್ಜಿ ರೊಟ್ಟಿ, ಪಚಡಿ, ಬದ್ನಿಕಾಯಿ ಪಲ್ಯ, ಮೊಸರೆಲ್ಲ ಮಾಡಿದ್ದೆ. ಎಲ್ಲಾರು ಕುಂತು ಊಟ ಮಾಡ್ಲಿಕತ್ತೀವೀಗ. ಇನ್ನು ಸಾನ್ವಿ ಸಾಯಂಕಾಲ ಭರತನಾಟ್ಯ ಕ್ಲಾಸಿಗೆ ಹೋಗಕ್ಕೆ ರೆಡಿ ಆಗ್ಲಿಕತ್ತಾಳ, ನೋಡ್ತಿರ್ಬೋದು ನೀವು. ನಾನು ಆಕಿಗೆ ಕಾಮಿಡಿ ಮಾಡ್ಕೊತ ರೆಡಿಯಾಗಿ ಆಕಿ ಕ್ಲಾಸಿನ ಬಗ್ಗೆ ಎಲ್ಲ ಕೇಳಲಿಕತ್ತಿದ್ದೆ, ಎಷ್ಟು ಗಂಟೆ ಕ್ಲಾಸ್ ಏನು ಅಂತಂದು. 5 ಗಂಟೆಯಿಂದ 7 ಗಂಟೆ ಕ್ಲಾಸಿಗೆ ಹೋಗ್ತಾಳ್ರಿ ಭರತನಾಟ್ಯ ಕ್ಲಾಸ್. ಸಾಯಂಕಾಲ ಫ್ರೈಡೇ ಮತ್ತು ಸಂಡೇ ಇರ್ತೈತಿ, 5 to 7. ನಾವೇ ಹೋಗಿ ಡ್ರಾಪ್ ಮಾಡಿ ಬರ್ತೀವಿ, ನಾವೇ ಕರ್ಕೊಂಡು ಮುಗಿದ ತಕ್ಷಣ ಕಾಲ್ ಮಾಡ್ತಾಳೆ. ಸೊ ವಾಪಸ್ ನಾವೇ ಪಿಕ್ ಮಾಡ್ಕೊಂಡು ಬರ್ತೀವಿ. ಒಟ್ಟು ಬೇಸರ ಮಾಡ್ಕೊಳ್ಳೋದಿಲ್ಲ ರೀ ಪಾಪ, ಹೋಗ್ತಾಳೆ. ಯಾವ ಕ್ಲಾಸಿಗಾದರೂ ಹೋಗ್ತಾಳೆ, ಅಬ್ಯಾಕಸ್ ಕ್ಲಾಸಿಗೂ ಹೋಗ್ತಾಳೆ ಮತ್ತು ಭರತನಾಟ್ಯ ಕ್ಲಾಸಿಗೆ ಹೋಗ್ತಾಳೆ. ಮಮ್ಮಿ ನಾವಲ್ಲ ಬೇಸರ ಆಗೈತಿ ಅಂತ ಅನ್ನಂಗಿಲ್ಲ, ಇಂಟ್ರೆಸ್ಟ್ ಐತೆ ಆಕಿಗೆ, ಮಾಡಲಿ ಕಲೀಲಿ. ನಾವಂತೂ ಕಲ್ತಿಲ್ಲ, ಕಲಿಯಕ್ಕೆ ನಮ್ಗೆ ಅವಾಗ ಅಪರ್ಚುನಿಟಿ ಇರಲಿಲ್ಲ. ಸೊ ಈಗಾರ ಅವರು ಕಲೀಲಿ ಅನ್ನೋದು ಒಂದು ಆಶಯ, ಒಂದಲ್ಲ ಒಂದು ಇದ್ರೊಳಗೆ ಮುಂದೆ ಇರಬೇಕು ಅನ್ನೋದೊಂದು ಆಸೆ ಬಿಟ್ಟರೆ ಮತ್ತೇನೂ ಇಲ್ಲ. ಚೆನ್ನಾಗಿ ಕಲೀಲಿ, ಕಲ್ಸಕ್ಕೆ ನಾವು ರೆಡಿ ಇರಬೇಕಾದ್ರೆ ಕಲಿಯೋಕೆ ಅವರು ರೆಡಿ ಅದಾರ. ಸೊ ಯಾಕೆ ಬ್ಯಾಡ ಅಂತ ಹೇಳೋದಂತ ಆಕಿಗೆ ನಾವು ಭರತನಾಟ್ಯ. ಈಗ ಎರಡು ಎಕ್ಸಾಮ್ ಮುಗ್ಸ್ಯಾಳ್ರಿ ಭರತನಾಟ್ಯ. ಈ ಸಾರಿ ಮೂರನೇ ಎಕ್ಸಾಮ್ ಗಾಂಧಿನಗರ್ ಒಳಗೈತಿ ಭರತನಾಟ್ಯ ಕ್ಲಾಸ್, ಹಾಲ್ ಗಣೇಶ್ ಟೆಂಪಲ್ ಅಲ್ಲೈತಿ. ಸೊ ನಾವು ಹೋಗಿ ಡ್ರಾಪ್, ನಾವು ಹೋಗಿ ಪಿಕಪ್ ಎಲ್ಲ ನಾವೇ ಮಾಡ್ಕೊಂಬರ್ತೀವಿ. ಇನ್ನು ತಂದೆ ಮಗನ್ ನೋಡ್ರಿ ಸ್ಟಾರ್ಟ್ ಆಗೈತಿ. ಇದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಇಷ್ಟು ಮಜ್ಜ ಮಜ್ಜವಾಗಿ ಕಳೆದ್ವಿ ಅಂತಂದು. ಸಂಡೇ ಐತಿ, ಸೊ ಮಕ್ಕಳೆಲ್ಲ ಹೊರಗೆ ಹೋಗೋಣ ಹೊರಗೆ ಹೋಗೋಣ ಮಮ್ಮಿ, ಹೊರಗೆ ಹೋಗೋಣ ಪಪ್ಪ ಅಂತ ಕಾಡ್ಲಿಕತ್ತಾರ. ನೋಡೋಣ, ಸಾಯಂಕಾಲ ಸಾಧ್ಯ ಆದ್ರೆ ಅವ್ರನ್ನ ಹೊರಗೆ ಕರ್ಕೊಂಡು ಹೋಗ್ತೇವೆ. ಯಾಕಂದ್ರೆ ಡೈಲಿ ಸ್ಕೂಲಿಗೆ ಹೋಗಿ ಅವ್ರಿಗೂ ಬೇಜಾರಾಗಿರ್ತೈತಲ್ರಿ, ಸ್ವಲ್ಪ ಗಾರ್ಡನ್ಗೆ ಅದು ಅಡ್ಡಾಡ್ಸ್ಕೊಂಬಂದ್ರೆ ಖುಷಿ ಆಗ್ತೈತೆ ಅಂತ ಅಂದ್ಕೊಂಡೇನಿ. ನೋಡಿ, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬಾಯ್ ಬಾಯ್.